ಹಾಸನದ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿದ್ದೀವಿ. ಏನಪ್ಪ ವಿಶೇಷತೆ ಅಂತ ಅಂದ್ರೆ, ಆ, ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಹಾಸನದ ಜನಮಿತ್ರ ಪ್ರಾದೇಶಿಕ ದಿನಪತ್ರಿಕೆಯಿಂದ ಒಂದು ಎಜುಕೇಶನ್ ಎಕ್ಸ್ಪೋ ಅಂತ ಮಾಡ್ತಿದ್ದಾರೆ. ಅಂದ್ರೆ ಇದು ಹಾಸನದ ಮಟ್ಟಿಗೆ ಪ್ರಥಮ ಅಂತ ಹೇಳ್ಬೋದು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಇದುವರೆಗೂ ಯಾವುದೇ ರೀತಿಯ ಎಜುಕೇಶನ್ ಎಕ್ಸ್ಪೋಗಳು ನಡೆದಿಲ್ಲ. ಈಗ ಪತ್ರಿಕೆಯಿಂದ ಪ್ರಪ್ರಥಮವಾಗಿ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ಅದೇ ವಿಚಾರವಾಗಿ ಅಂದ್ರೆ ಏನಪ್ಪಾ ಅಂತಂದ್ರೆ, ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಕೇವಲ ಹಾಸನ ಮಾತ್ರವಲ್ಲ, ಆ, ರಾಜ್ಯದ ವಿವಿಧ ಭಾಗಗಳಿಂದ ಎಜುಕೇಶನ್ ಎಕ್ಸ್ಪೋಗೆ ಶಿಕ್ಷಣ ಸಂಸ್ಥೆಗಳು ಬರ್ತಾ ಇದ್ದಾವೆ. ಈ ಕುರಿತಾಗಿ ನಮ್ಮ ಜೊತೆ ಮಾತಾಡಲಿಕ್ಕೆ ಅದೇ ಜನಮಿತ್ರ ಪತ್ರಿಕೆ ಸ ವ್ಯವಸ್ಥಾಪಕ ಸಂಪಾದಕರಾದಂತಹ ಆ, ನವೀನ್ ಸರ್ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಏನಿಲ್ಲ, ಆ, ಅಂದ್ರೆ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ನೀವು ಒಂದು ಎಜುಕೇಶನ್ ಎಕ್ಸ್ಪೋನ ಹಾಸನದಲ್ಲಿ ಮಾಡ್ತಾ ಇದ್ದೀರಿ, ಇದು ಪ್ರಥಮ ಬಾರಿಗೆ. ಆ, ಏನ್ ಸರ್, ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ತಯಾರಿ ತುಂಬ ಚೆನ್ನಾಗಿದೆ. ಆ, ಕಳೆದ ಮೂರು ದಿವಸದಿಂದ ಇದ್ರ ಬಗ್ಗೆ ತುಂಬ ಹಗಲು ರಾತ್ರಿ ಕೆಲಸ ಮಾಡಿ ತಯಾರಿ ಮಾಡ್ತಾ ಇದ್ದೀವಿ.
ಸರ್, ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಬರ್ತಿದಾವೆ ಈ ಎಜುಕೇಶನ್ ಎಕ್ಸ್ಪೋಗೆ. ಅಂದ್ರೆ ನೀವು ಯಾವ ರೀತಿ ಅವರನ್ನ ಕನ್ವಿನ್ಸ್ ಮಾಡಿದ್ರಿ? ಅಂದ್ರೆ ಹಾಸನದಂತ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತಂದ್ರೆ ಯಾರೇ ಆಗಲಿ ಹೆದರ್ತಾರೆ. ಒಂದು ಜಿಲ್ಲಾ ಮಟ್ಟದಲ್ಲಿ ಈ ರೀತಿ ಕಾರ್ಯಕ್ರಮಗಳು ಯಶಸ್ವಿ ಆಗೋದು ಇಲ್ಲಿ ತನಕ ಎಲ್ಲೂ ಕೇಳಿಲ್ಲ ನಾವು, ರಾಜ್ಯದಲ್ಲಿ ಎಲ್ಲೂ ಕೇಳಿಲ್ಲ. ಏನೇ ಇದ್ರು ಬೆಂಗಳೂರು ಮಟ್ಟ, ಮೈಸೂರಲ್ಲಿ ಆಗಿರ್ಬೋದು, ಬೆಂಗಳೂರಲ್ಲಿ ಜಾಸ್ತಿ ಆಗ್ತವೆ. ಹಾಸನದಂತ ಸಿಟಿಲಿ ಇದೊಂದು ಸವಾಲು ಅಂತ ನಿಮ್ಗೆ ಅನ್ಸುತ್ತಲ್ವಾ?
ಖಂಡಿತ ಸವಾಲೇ ಇದು. ಬಟ್ ನಾವು ಜನಮಿತ್ರದಿಂದ ಹಿಂದೆ ಮಾಡಿದ ಕೆಲವು ಕಾರ್ಯಕ್ರಮಗಳು ನಮಗೀಗ ಪ್ಲಸ್ ಪಾಯಿಂಟ್ ಆಯಿತು. ಆ ಸಕ್ಸಸ್ಸು, ಆ ಯಶಸ್ಸು ಈ ಎಕ್ಸ್ಪೋಗೆ ನಮಗೆ ತುಂಬ ಫಲಪ್ರದ ಆಗಿದೆ.
ಸರ್, ಯಾವ್ಯಾವ ಸಂಸ್ಥೆಗಳು ಬರ್ತಿದಾವೆ?
ಆ, ಮಂಗಳೂರಿಂದ ತುಂಬ ಸಂಸ್ಥೆಗಳಿದೆ, ಬೆಂಗಳೂರಿಂದ ಸಂಸ್ಥೆಗಳಿದೆ, ಮೈಸೂರಿಂದ ಇದೆ, ಕರ್ನಾಟಕದ ವಿವಿಧ ಭಾಗಗಳಿಂದ ಸಂಸ್ಥೆಗಳಿದೆ.
ಹಾಂ. ಎಜುಕೇಶನ್ ಎಕ್ಸ್ಪೋ ಜೊತೆಗೆ ಬೇರೆ ಏನು ಪ್ರೋಗ್ರಾಮ್ ಇದೆ?
ಪಠ್ಯ ಅಲ್ಲದೆ ಪಠ್ಯೇತರ ಸಂಸ್ಥೆಗಳು ಕೂಡ ಬರ್ತಾ ಇದ್ದಾವೆ.
ಹಾಂ.
ಮ್ಯಾಥ್ಸ್ ಮಾಡಲ್ ಇದೆ. ಮ್ಯಾಥ್ಸ್ ಮ್ಯಾಥ್ಸನ್ನ ಯಾವ ಥರ ಸಿಂಪ್ಲಿಫೈ ಮಾಡಿ ಮ್ಯಾಥ್ಸ್ನ ಕಲಿಬೋದು ಅನ್ನೋದಕ್ಕೆ ಮ್ಯಾಥ್ಸ್ ಮಾಡಲ್ಗೆ ಒಂದು ಸೆಷನ್ ಇದೆ.
ಹಾಂ.
ಆ ಥರ ಬೇರೆ ಬೇರೆ ವಿಚಾರಗಳಿದ್ದಾವೆ.
ಇದಿಷ್ಟು ಆ, ಅಂದ್ರೆ ಜನಮಿತ್ರ ಪತ್ರಿಕೆ ವ್ಯವಸ್ಥಾಪಕ ಸಂಪಾದಕರ ಮಾತಾಗಿರುವಂಥದ್ದು. ಸಿ ಆರ್ ನವೀನ್ ಸರ್ ಅವರು ಈ ಈ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. ಏನಂದ್ರೆ ಇಲ್ಲಿ ಎರಡು ದಿನ ನಡೀತಿರೋದು ಕೇವಲ ಎಜುಕೇಶನ್ ಎಕ್ಸ್ಪೋ ಅಲ್ಲ, ಕೇವಲ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಅಲ್ಲ, ಬೇರೆ ಜಾಬ್ ಮೇಳ ಇದೆ, ಆ, ಪೋ- ಪೋಷಕರಿಗೆ ತಮ್ಮ ಒಂದು ಕಾರ್ಯಾಗಾರ ಇದೆ, ಆ, ನುರಿತ ಶ ತಜ್ಞರಿಂದ ಆ, ಉಪನ್ಯಾಸ ಕಾರ್ಯಕ್ರಮಗಳಿದಾವೆ. ಎರಡು ದಿವಸ ಅಚ್ಚುಕಟ್ಟಾದ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಮಲ್ಲಿಕಾರ್ಜುನ್, prajodaya news, Hassan.